ಏಲಕ್ಕಿ ಕಂಪಿನ ಘಮ ಘಮಿಸುವ ನಗರಿ ಹಾವೇರಿ ಜಿಲ್ಲೆಯ ತಿಪಲಾಪುರ ಗ್ರಾಮದ ಅವಿಭಕ್ತ ಕುಟುಂಬದ ಸಾಧ್ವಿ ಹೆಣ್ಣುಮಗಳು ಶ್ರೀಮತಿ Renuka shivakumar. ಇವರು ಕತೆ, ಕವನ, ನಗೆಹನಿ, ಚುಟುಕುಗಳನ್ನು ಓದುವುದು ಹಾಗೂ ಬರೆಯುವುದರಲ್ಲಿ ಎತ್ತಿದ ಕೈ. ಇದಕ್ಕೆ ಸಾಕ್ಷಿ ಈಗಾಗಲೇ ಲೋಕಾರ್ಪಣೆಗೊಂಡಿರುವಂತಹ ಕಾವ್ಯಕನ್ನಿಕೆ ಹಾಗೂ ಕಾವ್ಯಚಂದ್ರಿಕೆ ಎಂಬ ಎರಡು ಕವನ ಸಂಕಲನಗಳು. ಇಂದು ನವೆಂಬರ್ ಒಂದು ವಿಶೇಷವಾದ ದಿನ. ಕನ್ನಡ ರಾಜ್ಯೋತ್ಸವದಂದು ಇವರ ಚೊಚ್ಚಲ ಕಾದಂಬರಿ ಆರದ ನಂದಾದೀಪ ನಮ್ಮ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಬಿಡುಗಡೆಯಾಗುತ್ತಿದೆ. ಆರದ ನಂದಾದೀಪವನ್ನ ಇವರ ಪುಟ್ಟ ತಂಗಿ ಮಿನಿಗೆ ಅರ್ಪಣೆ ಮಾಡಿದ್ದಾರೆ. ಈ ಪುಸ್ತಕಕ್ಕೆ ಖ್ಯಾತ ಬರಹಗಾರರಾದಂತಹ ಪದ್ಮನಾಭ ಡಿ ಪದ್ದೂರವರ ಮುನ್ನುಡಿ ಇದ್ದರೆ, ಕತೆ ಮತ್ತು ಕವನ ಸ್ನೇಹಿ ಬಳಗದ ಸಂಸ್ಥಾಪಕರಾಗಿರುವಂತಹ ಶ್ರೀಮತಿ ಸುಮಾ ಉಮೇಶ್ ರವರ ಬೆನ್ನುಡಿ ಇದೆ. ಅವರ ಮನೆಯ ಕೊನೆಯ ಕುಡಿಯಾದ ಪುಟ್ಟ ತಂಗಿ ಮಿನಿಯ ಬಗ್ಗೆ ಅಪಾರವಾದ ಪ್ರೀತಿ, ಕಾಳಜಿ ಇತ್ತು ಎಂಬುದು ಈ ಪುಸ್ತಕದಲ್ಲಿ ಪ್ರತಿ ಪದದಲ್ಲೂ ಎದ್ದು ಕಾಣುತ್ತದೆ. ಆಕೆಗೆ ಕೊಂಚ ನೋವಾದರೂ ಸಹಿಸುವುದಿಲ್ಲ. ಆಕೆಯ ನಗುಮುಖ, ಚೂಟಿತನ ಮನಸ್ಸಿನಲ್ಲಿ ಮಧುರ ಭಾವಗಳನ್ನು ಹುಟ್ಟುಹಾಕುತ್ತದೆ. ಕಾಲಚಕ್ರ ಉರುಳುತ್ತಿದ್ದರೂ ಪುಟ್ಟ ತಂಗಿಯ ನೆನಪು ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿರುತ್ತದೆ. ಆ ಸಹೋದರಿಯ ನೆನಪು ಲೇಖಕಿಯ ಅಂತರಂಗದಲ್ಲಿ ಆರದ ನಂದಾದೀಪವಾಗಿ ಶಾಂತ ಪ್ರಶಾಂತವಾದ ಬೆಳಕನ್ನು ಬೀರುತ್ತಲೇ ಇರುತ್ತದೆ. ಇಂತಹ ಒಂದು ಅನುಭವಕ್ಕೆ ಅಕ್ಷರ ರೂಪ ಕೊಟ್ಟು ಈ ಕೃತಿಯ ಮೂಲಕ ಮತ್ತಷ್ಟು ಚಿರಸ್ಮರಣೀಯವಾಗಿಸಿದ್ದಾರೆ ಲೇಖಕಿ ಶ್ರೀಮತಿ Renuka shivakumar ಅವರು. ಇವರ ಆತ್ಮಕಥೆಯೇ ಆದರೂ ಕಥೆಯ ಕೇಂದ್ರ ಬಿಂದು ಅವರ ಪುಟ್ಟ ತಂಗಿಯೇ. ಕೃತಿಯಲ್ಲಿ ತಮ್ಮ ಸಾಧನೆ, ಹೆಜ್ಜೆ ಗುರುತುಗಳ ಬಗ್ಗೆ ಏನೂ ವಿವರಿಸದೆ ಅಕ್ಕ ತಂಗಿಯರ ಒಡನಾಟ, ಬಾಂಧವ್ಯ, ಆಕೆಗೆ ಎದುರಾದ ಸವಾಲುಗಳು, ಅವಳ ಸ್ಥಿತಿಗೆ ತಾನು ಮರುಗಿದ ಭಾವನಾತ್ಮಕ ಸನ್ನಿವೇಶಗಳನ್ನು ಹೆಚ್ಚು ಆಪ್ತತೆಯಿಂದ ಕಟ್ಟಿಕೊಟ್ಟಿದ್ದಾರೆ. ಇವು ನೇರವಾಗಿ ಓದುಗರ ಹೃದಯಕ್ಕೆ ನಾಟುತ್ತವೆ. ಕೃತಿಯನ್ನು ಓದುವಾಗ ಯಾವುದೋ ಕಥೆಯನ್ನು ಓದುತ್ತಿದ್ದೇವೆ ಎಂಬ ಭಾವನೆ ಎಲ್ಲಿಯೂ ಬರುವುದಿಲ್ಲ. ಬದಲಾಗಿ ನಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿದೆಯೇನೋ ಎಂಬ ಭಾವನೆ ಮೂಡುತ್ತದೆ. ನಿರೂಪಣೆಯ ಶೈಲಿ ಅಷ್ಟು ಸಹಜವಾಗಿದೆ ಹಾಗೂ ಸರಳವಾಗಿದೆ. ಎಲ್ಲೂ ಕೃತಕತೆ ಕಾಣುವುದಿಲ್ಲ. ಹಾಗಾದರೆ ಏಕೆ ತಡ? ಬನ್ನಿ ಓದುಗರೆ, ನೀವು ಭಾವಲೋಕದಲ್ಲಿ ಒಮ್ಮೆ ಮುಳುಗಿ ಅನುಭವವನ್ನ ನಿಮ್ಮದಾಗಿಸಿ.